ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಈ ಕ್ರೋಧಿ ಸಂವತ್ಸರದ ರಾಜನಿಂದ ನಮಗೆ ಯಾವ ರೀತಿಯ ಫಲಗಳು ಉಂಟಾಗುವುದು ಎಂದು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಮೊದಲಿಗೆ ಕುಜನು ಅಂದರೆ ಮಂಗಳನು ಕ್ರೋಧಿ ಸಂವತ್ಸರದ ಅಧಿಪತಿಯೂ ಇರುವುದರಿಂದ ನಮಗೆ ಯಾವ ರೀತಿ ಫಲ ಎನ್ನುವುದು ಎನ್ನುವುದಾದರೆ ರಾಜ ಕಾಲಸ್ಯಕಾರಕಃ ಎಂಬ ಒಂದು ವಾಕ್ಯ ನಮ್ಮ ಶಾಸ್ತ್ರದಲ್ಲಿದೆ. ಅಂದರೆ ರಾಜನು ಹೇಗೆ ಇರುವನೋ ಆ ರೀತಿ ನಮಗೆ ಫಲ ಇರುವುದು ಅಂತ. ಆದ್ದರಿಂದ ಮಂಗಳನು ನೋಡುವುದಾದರೆ ಅವನು ಪಾಪಗ್ರಹನೂ ಆಗಿರುವನು. ಆದ್ದರಿಂದ ನಮಗೆ ಕ್ರೋಧಿ ಸಂವತ್ಸರದಲ್ಲಿ ರಾಜರುಗಳೆಲ್ಲ ಕಾಮಪೀಡಿತರು ಹಾಗೆ ಯುದ್ಧದಲ್ಲಿ ನಿರತರಾಗಿರುತ್ತಾರೆ. ಹಾಗೆ ಈ ಸಂವತ್ಸರದಲ್ಲಿ ಮಳೆಯು ಮಧ್ಯಮ ರೀತಿಯಲ್ಲಿ ಬರುವುದು. ಹಾಗೆ ಮಂಗಳನು ಕುಜನು ಭೂಮಿ ಪುತ್ರನಾಗಿರುವುದರಿಂದ ಈ ಒಂದು ಭೂಮಿಯಲ್ಲಿ ಅತಿ ಹೆಚ್ಚಾಗಿ ಧನ ಧಾನ್ಯಗಳು ಬೆಳೆಯುವ ಸಾಧ್ಯತೆ ಇದೆ ಎಂದು ಈ ನಮ್ಮ ಸಂವತ್ಸರ ಫಲದಲ್ಲಿ ಹೇಳಲಾಗಿದೆ. ಶ್ರೀ ಕೃಷ್ಣಾರ್ಪಣಮಸ್ತು.